ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದ ಹಾವೇರಿ ಜಿಲ್ಲೆ ಹಾವೇರಿ ತಾಲೂಕು ಬಸಾಪುರ ಗ್ರಾಮ ಘಟಕದ ಮಹಿಳಾ ಗ್ರಾಮ ಘಟಕ ಉದ್ಘಾಟನೆಯನ್ನ ಅದ್ದೂರಿಯಾಗಿ ನೆರವೇರಿಸಲಾಯಿತು.
ನೂತನವಾಗಿ ಉದ್ಘಾಟನೆವಾಗಿರ್ತಕ್ಕಂಥ ಬಸಾಪುರ ಮಹಿಳಾ ಘಟಕಕ್ಕೆ, ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣಕ್ಕೆ, ರಾಜ್ಯಾಧ್ಯಕ್ಷರಾದ ಪಿ ಕೃಷ್ಣೇಗೌಡರಿಗೆ, ರಾಜ್ಯಾಧ್ಯಕ್ಷರಾದ ಪಿ ಕೃಷ್ಣೇಗೌಡರಿಗೆ, ನೂತನವಾಗಿ ಉದ್ಘಾಟನೆವಾಗಿರ್ತಕ್ಕಂಥ ಬಸಾಪುರ ಮಹಿಳಾ ಘಟಕಕ್ಕೆ.
ಈ ವೇಳೆ ಹಾವೇರಿ ತಾಲೂಕು ಅಧ್ಯಕ್ಷರಾದ ನಾಗರಾಜ್ ಶಿಡ್ಲಣ್ಣವರ್ ಮಾತನಾಡಿ, ಸಮಾಜದಲ್ಲಿನ ಬಡವ ಬಲ್ಲಿದರ ಅನ್ಯಾಯಕ್ಕೆ ಒಳಗಾದವರ ನೋವಿಗೆ ಸ್ಪಂದಿಸಿ ಪರಿಹಾರವನ್ನ ಒದಗಿಸುವ ಕಾಯಕವನ್ನ ಈ ವೇದಿಕೆಯಿಂದ ಮಾಡಬೇಕಿದೆ. ಸ್ವಾಭಿಮಾನದಿಂದ ಜೀವನದ ಜೊತೆಗೆ ಬದುಕುವ ಹಂಬಲ ಗಟ್ಟಿಗೊಳಿಸುತ್ತದೆ. ಇದರ ಜೊತೆಗೆ ಸಮಾಜದಲ್ಲಿ ನಡೆಯುತ್ತಿರುವ ಭ್ರಷ್ಟಾಚಾರ, ಲಂಚಾವತಾರವನ್ನ ಮಟ್ಟ ಹಾಕುವ ನಿಟ್ಟಿನಲ್ಲಿ ನಾವೆಲ್ಲ ಕಾರ್ಯ ಸನ್ನದ್ಧರಾಗಬೇಕು. ಯಾವುದೇ ಕಾರಣಕ್ಕೂ ಮುಂದೆ ಇಟ್ಟ ಹೆಜ್ಜೆಯನ್ನ ಹಿಂದೆ ಹಾಕುವ ನಿರ್ಧಾರ ನಮ್ಮಲ್ಲಿರಬಾರದು ಎಂದರು.
ಇದು ಹೆದರಂತ ಸಂಘಟನೆ ಅಲ್ಲ. ಇದ್ರಾಗ ಹೆಸರಿನಾಗ ಐತಿ ಸ್ವಾಭಿಮಾನಿ ಅಂತ. ನೀವು ಹೆಂಗ ಸ್ವಾಭಿಮಾನಿಯಾಗಿ ಬದುಕ್ತೀರಿ ಹಂಗ ನಿಮ್ಗೆ ಧೈರ್ಯ ಬರ್ತೈತಿ. ಆಮೇಲೆ ಪ್ರತಿಯೊಬ್ಬ ವ್ಯಕ್ತಿಗೂ ಇದು ಇದು ಒಂದು ಶಾಲು ಮೈ ಮೇಲೆ ಬಿತ್ತಂತಂದ್ರ ಮಾತಾಡಕ ಹುರಿದುಂಬಿಸ್ತೈತಿ. ಏಳ್ ಮ್ಯಾಕ ಎದ್ದೇಳ, ಮಾತಾಡ, ಹಿಡಿ ಹೊಡಿ ಅಂತತೈತಿ ಅದು. ಅಷ್ಟು ಅಂದ್ರೆ ಹಿಡಿ ಹೊಡಿ ಅಂತಂದ್ರ ಮತ್ತೆ ನೀವು ದೌರ್ಜನ್ಯದ ಅಂತಲ್ಲ, ಅಂತ ಅಂತ ಪವರ್ ಕೊಡ್ತೈತೆ ಅದು. ಆ ಪವರ್ ನೀವು ತಗೋರಿ ಇದರಿಂದ. ಆದ್ರ ಹಿಂದ ಬಿಟ್ಟು ಮುಂದ ಹೋಗಂತ ಏನಂದ್ರ ಈಗ ಮಾದೇವಣ್ಣವ್ರ ಮುಂದೆ ಹೊಂಟವ್ರು, ಅವ್ರೇನೋ ಮತ್ತ್ ನಿಜವಾಗ್ಲೂ ಬಹಳ ಗಟ್ಟಿ ಅವರು. ಅವತ್ತು ಅವ್ರು ಮಾಡಿದ್ದು ಇದಕ್ಕ ಅವ್ರು ಹಿಂಜರ್ಕೋಬೇಕಾಗಿತ್ತು. ನಾವು ಬಂದಾರ ಏನಕ್ಕಿದ್ವಿ ಇಲ್ಲಿ, ಏ ನಂಬ್ಕೊಂಡು ಬಂದ್ವಿ ಹಿಂಗಾಯ್ತು ನೋಡು. ಆದ್ರೆ ಹೆದರ್ಲಿಲ್ಲ ಅವಾಗ, ಯಾರಿಗೂ ಹೆದರ್ಲಿಲ್ಲ ಅವ್ರು. ಏನ್ರಿ ಅದು ಬಂದ್ ನೀವು ಮಾತಾಡ್ರಿ ಅಂತ ಹೇಳಿದ್ರು ಅವ್ರಿಗೆ ಫೋನ್ ತಂದು. ಹಂಗ ಅಷ್ಟ್ರು ಒಗ್ಗಟ್ಟಾಗಿ ನಿಂತ್ಕೊಂಡ್ರ ಈ ಬಸಾಪುರ ಗ್ರಾಮ ಅಂತಕ್ಕದ್ದು ಏನೈತಲ್ಲ, with in twenty four hours ಒಳಗೆ ನೀವು ಮನಸ್ಸು ಮಾಡಿದ್ರೆ ಸ್ವಚ್ಛಗೊಳಿಸ್ಬೋದು ಎಲ್ಲಾನು. ಯಾವ್ದೇ ಇರ್ಲಿ, ಲಂಚಕೋರರಾಗಿರ್ಬೋದು, ಆಫೀಸರ್ ಆಗಿರ್ಬೋದು, ಏನೇ ಇರ್ಲಿ, with in twenty four hours ತನಕ ನೀವು ಅಷ್ಟ್ರು ಏನಾದ್ರು ಗಟ್ಟಿಯಾಗಿ ನಿಂತ್ಕೊಂಡ್ರ ಎಲ್ಲರನ್ನು ಒಳಗ್ ಹಾಕ್ಬೋದು.
ಈ ಕಾರ್ಯಕ್ರಮದಲ್ಲಿ ಹಾವೇರಿ ಜಿಲ್ಲಾ ಅಧ್ಯಕ್ಷರಾದ ಆನಂದ ಮುರಡಪ್ಪನವರ್, ಹಾವೇರಿ ಜಿಲ್ಲಾ ಮಹಿಳಾ ಅಧ್ಯಕ್ಷರಾದ ಪ್ರೇಮಲತಾ ಮುದ್ದಿ, ಹಾವೇರಿ ಜಿಲ್ಲಾ ಉಪಾಧ್ಯಕ್ಷರಾದ ಪ್ರಕಾಶ್ ಗುಣಮಣ್ಣವರ್, ಹಾವೇರಿ ಜಿಲ್ಲಾ ಕಾರ್ಯಾಧ್ಯಕ್ಷರಾದ ಆನಂದ್ ಹಡಪದ್, ಹಾವೇರಿ ಜಿಲ್ಲಾ ಕಾರ್ಮಿಕ ಘಟಕದ ಜಿಲ್ಲಾಧ್ಯಕ್ಷರಾದ ಗಂಗಾಧರಯ್ಯ ಪಾಟೀಲ್, ವಾಗೀಶ್ ಎಮ್ಮಿ, ಹಾವೇರಿ ಜಿಲ್ಲಾ ಕಾರ್ಯದರ್ಶಿಯಾದ ಬಸವರಾಜ್ ಹಡಪದ್, ಬೆಳಗಾವಿ ವಿಭಾಗೀಯ ಮಹಿಳಾ ಘಟಕದ ಪ್ರಧಾನ ಕಾರ್ಯದರ್ಶಿಯಾದ ರೂಪಾ ಬಂಗಿ, ಹಾವೇರಿ ತಾಲೂಕು ಅಧ್ಯಕ್ಷರಾದ ನಾಗರಾಜ್ ಶಿಡ್ಲಣ್ಣವರ್, ಗುತ್ತಲನಗರ ಘಟಕದ ಅಧ್ಯಕ್ಷರಾದ ನಿಂಗರಾಜ್ ಮರಡಿ, ಹಾವೇರಿ ತಾಲೂಕು ಮಹಿಳಾ ಘಟಕದ ಅಧ್ಯಕ್ಷರಾದ ಲಕ್ಷ್ಮೀ ಮೇಲ್ಮುರಿ, ಶಿಗ್ಗಾಂವ್ ತಾಲೂಕು ಮಹಿಳಾ ಘಟಕದ ಅಧ್ಯಕ್ಷರಾದ ರುಕ್ಮಿಣಿ ಹುಳಿಕಟ್ಟಿ, ಹಾವೇರಿ ತಾಲೂಕು ಮಹಿಳಾ ಘಟಕದ ಉಪಾಧ್ಯಕ್ಷರಾದ ಆರತಿ ವಾರಂಗ್, ಬಸಾಪುರ ಗ್ರಾಮ ಘಟಕದ ಅಧ್ಯಕ್ಷರಾದ ಮಹದೇವಪ್ಪ ಕಾಶ್ ಗೋಣಿಮನವರ ಅಳಲಗೇರಿ, ಬಸಾಪುರ ಗ್ರಾಮ ಘಟಕದ ಮಹಿಳಾ ಅಧ್ಯಕ್ಷರಾದ ಮಂಗಳ ಹರಿಜನ್, ಬಸಾಪುರ ಗ್ರಾಮ ಘಟಕದ ಎಲ್ಲ ಅಕ್ಕ ತಂಗಿಯರು ಹಾಗೂ ಅಣ್ಣ ತಮ್ಮಂದಿರು ಹಾಗೂ ಕರವೇ ಸ್ವಾಭಿಮಾನಿ ಬಣದ ಕಾರ್ಯಕರ್ತರು, ಹಾವೇರಿ ಜಿಲ್ಲಾ ಉಪಾಧ್ಯಕ್ಷರು ಉಪಸ್ಥಿತರಿದ್ದರು. Nine live news Haveri.